Hi hello ಎಲ್ರಿಗೂ ನಮಸ್ಕಾರ. Welcome back to our D M vlog Kannada. ಯಾರೆಲ್ಲ ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. Welcome back. ನಾನಿವತ್ತು ಒಂದು ಸಿಹಿ ಯಾತ್ರೆಗೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತೀನಿ, ಬನ್ನಿ ನೋಡೋಣ ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ. ನಾನಿವತ್ತು ಹಸ್ಬೆಂಡು ಮಾವಿನ ಹಣ್ಣು ತಂದುಕೊಟ್ಟಿದ್ರು, ಮಾವಿನ ಹಣ್ಣು ತಿಂತಾ ಇದ್ದೆ. ಮಾವಿನ ಹಣ್ಣಲ್ಲಿ ತುಂಬ ವೆರೈಟೀಸ್ನ ನಾವು ನೋಡ್ಬೋದು. ಫಾರ್ ಎಕ್ಸಾಂಪಲ್ ತೋತಾಪುರಿ ಇರ್ಬೋದು, ರಸ್ಪುರಿ ಇರ್ಬೋದು, ಬಾದಾಮಿ ಇರ್ಬೋದು, ಹೀಗೆ ತುಂಬ ವೆರೈಟೀಸ್ ಆಫ್ ಮಾವಿನ ಹಣ್ಣಿದೆ. ನಿಮಗೆ ಈ ತುಂಬ ವೆರೈಟೀಸ್ ಆಫ್ ಮಾವಿನ ಹಣ್ಣಲ್ಲಿ ಯಾವ ಮಾವಿನ ಹಣ್ಣು ತುಂಬ ಇಷ್ಟ ಅಂತ ಕಮೆಂಟ್ ಮಾಡಿ. ನಾನು ಚಿಕ್ಕ ವಯಸ್ಸಿದ್ದಾಗ ಮಾವಿನ ಹಣ್ಣು ಅಂತ ಅಂದರೆ ನನಗೇನು ಫಸ್ಟ್ ನೆನಪಾಗ್ತಿತ್ತು ಅಂತಂದರೆ ಮೊದಲು ಸ್ಕೂಲ್ ಹಾಲಿಡೇಸು, ಆಮೇಲೆ ಮಾವಿನ ತೋಟದಲ್ಲಿ ಜೋತು ಬಿದ್ದಿರೋವಂಥ ಮಾವಿನ ಹಣ್ಣುಗಳು, ಇದೇ ಮೊದಲು ನನಗೆ ನೆನಪಾಗ್ತಿದ್ದಿದ್ದು. ಮಾವಿನ ಹಣ್ಣನ್ನು ತಿನ್ನೋದ್ರಿಂದ ಏನು ಪ್ರಯೋಜನ ಇದೆ ಅಂತಂದರೆ, ಮಾವಿನ ಹಣ್ಣಲ್ಲಿ ವಿಟಮಿನ್ ಎ ಮತ್ತು ಸಿ ಇರೋದ್ರಿಂದ ಇಮ್ಯುನಿಟಿ ನಮಗೆ ಚೆನ್ನಾಗಿರುತ್ತೆ. ಮತ್ತು ಇಮಿಡಿಯೇಟ್ ಎನರ್ಜಿ ಬೇಕು ಅಂತಂದರೆ ಮಾವಿನ ಒಂದು ಮಾವಿನ ಹಣ್ಣು ತಿಂದರೆ ಸಾಕು, ಇಮಿಡಿಯೇಟ್ ಎನರ್ಜಿ ಬರುತ್ತೆ. ಇವಾಗ ನಾನಿವಾಗ ಬ್ರೆಡ್ ಜಾಮೂನ್ ಮಾಡೋಣ ಅಂತ ರೆಡಿ ಮಾಡ್ಕೊತಿದ್ದೆ. ಫಸ್ಟ್ ಟೈಮ್ ಮಾಡ್ತಿರೋದು ಬ್ರೆಡ್ ಜಾಮೂನ್ನ, ಹೇಗೆ ಬರುತ್ತೆ ಅಂತ ನೋಡಬೇಕು. ಜಾಮೂನ್ನ ಆಲ್ಮೋಸ್ಟ್ ಎಲ್ರಿಗೂ ಮಾಡೋಕ್ಕೆ ಬರುತ್ತೆ. ನಾನು ಹೇಗೆ ಮಾಡ್ತೀನಿ ಜಾಮೂನ್ನ ಅಂತ ಹೇಳ್ತೀನಿ. ಮೊದಲು ಬ್ರೆಡ್ನ ಈ ಥರ ಸೈಡ್ ಸೈಡು ಕಟ್ ಮಾಡಿಕೊಂಡು ನೀಟಾಗಿ ವೈಟ್ ಪಾರ್ಟ್ ಏನಿದೆ ಅದನ್ನು ಮಾತ್ರ ನಾವು ಮಿಕ್ಸಿ ಜಾರಿಗೆ ಹಾಕೋಬೇಕಾಗುತ್ತೆ. ಅದಕ್ಕೆ ಸೈಡ್ ಸೈಡ್ ಏನಿದೆ ಅದನ್ನು ಕಟ್ ಮಾಡ್ಕೋಬೇಕು ಮೊದಲು. ನಾನು ಕಟ್ ಮಾಡ್ಕೋತಾ ಇದ್ದೀನಿ ಸೈಡ್ ಸೈಡು. ನಿಮಗೆ ನೀವು ಮಾಡೋ ಸ್ವೀಟಲ್ಲಿ ಯಾವ ಸ್ವೀಟ್ ಇಷ್ಟ ಅಂತ ಕಮೆಂಟ್ ಮಾಡಿ. ನಿನ್ನೆ ನಾನು ನನ್ನ ಹಸ್ಬೆಂಡ್ ಕೂತ್ಕೊಂಡು ಮ್ಯಾಚ್ ನೋಡ್ತಾಯಿದ್ವಿ. ಅಂತೂ ಇಂತೂ ಆರ್ ಸಿ ಬಿ ಕಪ್ ಗೆದ್ದೇ ಬಿಡ್ತು. ನಮಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು ಆರ್ ಸಿ ಬಿ ಗೆದ್ದಿದ್ದು. ನಾನು ಸೈಡ್ ಸೈಡಲ್ಲಿರೋದನ್ನು ಏನಕ್ಕೆ ಕಟ್ ಮಾಡ್ತಾಯಿದ್ದೀನಿ ಅಂತಂದರೆ ಅದು ಜಾಸ್ತಿ ಬೆಂದಿರುತ್ತೆ, ಅದನ್ನು ನೀ ಮಿಕ್ಸ್ ಮಾಡೋಕ್ಕೋದ್ರೂ ಸರಿಯಾಗಿ ಮಿಕ್ಸ್ ಆಗಲ್ಲ. ಅದಕ್ಕೋಸ್ಕರ ನಾನು ಸೈಡ್ ಸೈಡ್ ಪಾರ್ಟ್ನ ತೆಗಿತಾ ಇದ್ದೀನಿ. ವೈಟ್ ಪಾರ್ಟ್ನ ನೀಟಾಗಿ ಕಟ್ ಮಾಡಿಕೊಂಡು ಮಿಕ್ಸಿ ಮಾಡಿಕೊಂಡು ನೀಟಾಗಿ ರುಬ್ಬಿ ಅದನ್ನು ಮಿಕ್ಸ್ ಮಾಡಿ ಹಾಲು ಮತ್ತು ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಬೇಕು. ಇವಾಗ ನಾನು ಬ್ರೆಡ್ಗಳನ್ನ ಕಟ್ ಮಾಡ್ತಾಯಿದ್ದೀನಿ. ಮತ್ತು ಈ ಸೈಡ್ ಸೈಡಲ್ಲಿರೋದನ್ನು ಒಂದು ವೇಳೆ ಹಾಕಿದರೆ ಏನಾಗುತ್ತೆ ಅಂದರೆ ಜಾಮೂನು ಸಾಫ್ಟ್ ಬರಲ್ಲ, ಒಂಥರ ತರಿ ತರಿ ಅನಿಸುತ್ತೆ. ಅದಕ್ಕೆ ಇದನ್ನು ಸೈಡ್ ಸೈಡ್ ಪಾರ್ಟ್ನ ತೆಗಿಬೇಕು.
ಮನೇಲಿ ಕಾಫಿ ಟೀ ಯಾರೂ ಕುಡಿಯಲ್ಲ, ಹಾಗಾಗಿ ಇವತ್ತು ಹಸ್ಬೆಂಡು ಬ್ರೆಡ್ ಬೇರೆ ತೊಗೊಂಡು ಬಂದಿದ್ದರು. ಸುಮ್ಮನೆ ಬ್ರೆಡ್ಡು ಯಾರೂ ತಿನ್ನಲ್ಲ, ಹಾಗಾಗಿ ಏನಾದ್ರು ಸ್ಪೆಷಲ್ ಮಾಡಿದ್ರೆ ತಿಂತಾರಲ್ವ ಅಂದ್ಬಿಟ್ಟು ಬ್ರೆಡ್ಡಲ್ಲಿ ಬ್ರೆಡ್ ಜಾಮೂನ್ ಮಾಡ್ತಾಯಿದ್ದೆ. ನೋಡಬೇಕು ಹೇಗೆ ಬರುತ್ತೆ ಅಂತ. ವೀಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ, ತುಂಬ ಚೆನ್ನಾಗಿದೆ. ನೋಡಿ, ನಾನು ತೋರಿಸ್ತಿದ್ದೀನಲ್ಲ, ಈ ಥರ ಎಲ್ಲ ಬ್ರೆಡ್ನು ಸೈಡ್ ಸೈಡ್ನು ಕಟ್ ಮಾಡಿ ಇಟ್ಕೋಬೇಕು. ಇವಾಗ ಕಟ್ ಮಾಡಿ ಇಟ್ಕೊಂಡಿದ್ದೆ, ಎಲ್ಲದನ್ನು ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ನೀಟಾಗಿ ಗ್ರೈಂಡ್ ಮಾಡ್ಕೋಬೇಕು ಪೌಡರ್ ಆಗೋ ಥರ. ನಿಮ್ಗೆ ಎಷ್ಟು ಬೇಕು ಅಷ್ಟು ಶುಗರ್ನ ನೀವು ಹಾಕ್ಕೊಳ್ಳಿ. ನಾನು ನನಗೆ ಎಷ್ಟು ಬೇಕು ಅಷ್ಟನ್ನ ಹಾಕ್ಕೊಂಡಿದ್ದೀನಿ. ದೊಡ್ಡ ಕಪ್ಪಲ್ಲಿ ತೊಗೊಂಡಿದ್ದೀನಿ ನಾನು ಶುಗರ್ನ. ಇವಾಗ ಜಾಮೂನಿಗೆ ಶುಗರ್ ಸಿರಪ್ ಮಾಡಬೇಕು. ಒಂದು ಕಪ್ ಆಗೋಷ್ಟು ಶುಗರ್ ತೊಗೊಂಡಿದ್ದೀನಿ, ಅದಕ್ಕೆ ಒಂದೂವರೆ ಕಪ್ ಆಗೋಷ್ಟು ನೀರನ್ನ ಹಾಕ್ಕೊಂಡು ನೀಟಾಗಿ ಸಿರಪ್ ಮಾಡ್ಕೋತಾ ಇದ್ದೀನಿ. ನೀವು ನೋಡ್ತಿರ್ಬೋದು, ಒಂದು ಕಪ್ ಸಕ್ಕರೆಗೆ ಒಂದೂವರೆ ಕಪ್ಪಷ್ಟು ನೀರನ್ನ ಹಾಕಿ ನೀಟಾಗಿ ಜಾಮೂನಿಗೆ ಶುಗರ್ ಸಿರಪ್ನ ಮಾಡ್ತಾಯಿದ್ದೀನಿ. ಅದ್ರ ಮೇಲೆ ಸ್ವಲ್ಪ ಏಲಕ್ಕಿನ ಕುಟ್ಟಿ ಹಾಕಿದರೆ ಫ್ಲೇವರ್ ಚೆನ್ನಾಗಿರುತ್ತೆ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಕೊನೆಗೆ ಜಾಮೂನ್ ಹೇಗೆ ಬಂತು ಅಂತ ಗೊತ್ತಾಗುತ್ತೆ. ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ಎಂಡ್ವರೆಗೂ ನೋಡಿ. ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ.
ಬನ್ನಿ, ಈಗ ಸಕ್ಕರೆ ಕರಗ್ತಾ ಇದೆ, ಅದ್ರ ಮೇಲೆ ಏಲಕ್ಕಿ ಎಲ್ಲ ಹಾಕಿದ್ದೀನಿ. ಪಾಕ ಬರಬೇಕು ಅಂತ ಏನು ಅವಶ್ಯಕತೆ ಇಲ್ಲ, ಒಂದೆಡೆ ಪಾಕ ಬರಬೇಕು ಎರಡೆಡೆ ಪಾಕ ಬರಬೇಕು ಅಂತೇನು ಅವಶ್ಯಕತೆ ಇಲ್ಲ. ಜಸ್ಟ್ ಸಕ್ಕರೆ ಕರಗಿದ್ರೆ ಸಾಕು. ನಾನಿವಾಗ ಗ್ಯಾಸ್ ಮೇಲೆ ಸಕ್ಕರೆ ಕರ್ಗೋಕೆ ಇಟ್ಟಿದ್ದೀನಿ. ಅದು ಈ ಕಡೆ ಕರಗ್ತಾ ಇರಲಿ, ಈ ಕಡೆ ಮಿಕ್ಸಿಗೆ ಹಾಕಿ ರುಬ್ಬಿದ್ನಲ್ಲ ಅದನ್ನು ರೆಡಿ ಮಾಡ್ಕೋಬೇಕು. ಜಾಮೂನ್ ಅಂದರೆ ಕೇವಲ ತಿಂಡಿ ಅಲ್ಲ, ಇದು ಜೀವನದ ಸಣ್ಣ ಸಂತೋಷದ ಪ್ರತೀಕ ಅಂತಲೇ ಹೇಳ್ಬೋದು. ಹಿಂಡಿದ ನೋವಿಗೆ ಮೆತ್ತಗಾದ ಬಾಳಿಕೆ, ಎಣ್ಣೆಯ ಒಳಗೆ ತಾನಾಗಿಯೇ ಕರಗುವ ತಾಳ್ಮೆ, ಹೊರಗೆ ಕಡುಗಪ್ಪು ಆದರೂ ಒಳಗೆ ಸಿಹಿಯಾದ ಒಲವು ಅಂತಲೇ ಹೇಳ್ಬೋದು. ಜೀವನ ಒಂದು ಜಾಮೂನ್ ಅನ್ಸಿದ್ರೆ ಭಯ ಬೇಡ. ಇಂದು ಬದುಕು ಬಿಸಿಯಾಗಿರ್ಬೋದು, ಆದರೆ ಹೃದಯ ಸಕ್ಕರೆ ತುಂಬಿದರೆ ರುಚಿಯನ್ನು ಬದಲಾಯಿಸ್ಬೋದು. ಹೊರಗೆ ಬಣ್ಣ ಗಾಢವಾದರೂ ಒಳಗಿನ ಸಿಹಿ ಮಾತ್ರ ಮೃದು ಅಂತಲೇ ಹೇಳ್ಬೋದು. ನೋವಿನ ಉರಿಯಲ್ಲಿ ಕರಗಿ ನಗುರೂಪದಲ್ಲಿ ಹುಟ್ಟಿ ಬರುವ ಶುದ್ಧತೆ, ಸಕ್ಕರೆಯ ಸಿರಪ್ನಲ್ಲಿ ನಿದ್ದೆ ಮಾಡುವ ಜಾಮೂನ್, ಇದು ಕೇವಲ ತಿಂಡಿಯಲ್ಲ, ಜೀವನದ ಒಂದು ನಗುಹನಿ. ಒಮ್ಮೆ ಬಾಯಿಗೆ ಬಂದರೆ ಹಸಿವು ತಣಿಯುತ್ತದೆ, ನೋವು ಸಹ ಕಡಿಮೆಯಾಗುತ್ತದೆ. ಇದರ ರುಚಿಯಲ್ಲಿ ಬಾಳಿನ ಅನೇಕ ಪಾಠಗಳು, ತಿಂದು ತಿನ್ನಿಸಿ ತಿಳಿಯಬಹುದಾದ ಸತ್ಯಗಳು. ಒಂದು ಜಾಮೂನ್ ಕೈಲಿದ್ರೆ ಬಾಯಿಗೆ ಸಿಹಿ, ಮನಸ್ಸಿಗೆ ನಗು. ನಿಮಿಷದ ತುಟಿಯ ಸ್ಪರ್ಶದಲ್ಲಿ ಹೊತ್ತಿನ ಗಂಭೀರತೆ ಹಾರಿ ಹೋಗುತ್ತದೆ. ಆಗಾಗ ಜಾಮೂನನ್ನು ತಿಂತಾ ಇರಬೇಕು, ಕಾರಣವಿಲ್ಲದ ಖುಷಿಗೆ. ಯಾಕೆ ಅಂತ ಅಂದರೆ ನಾವೆಲ್ಲರೂ ಹುಡುಕ್ತಿರೋದು ಒಂದು ಜಾಮೂನ್. ಬದುಕಿನ ಈ ಜಂಜಾಟದ ಮಧ್ಯೆ ಸಣ್ಣದಾದ ಮುದ್ದಾದ ವಿರಾಮ. ಆವಾಗಲೇ ಹೇಳಿದ್ನಲ್ಲ, ಅದು ಬ್ರೆಡ್ನೆಲ್ಲ ನೀಟಾಗಿ ಮಿಕ್ಸಿ ಜಾರ್ಗೆ ಹಾಕಿ ನೀಟಾಗಿ ಪೌಡರ್ ಥರ ಮಾಡಿಕೊಂಡು ಅದನ್ನು ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕಿ ನೀಟಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡು ನೀಟಾಗಿ ಉಂಡೆ ಮಾಡಿ ಉಂಡೆ ಮಾಡಿ ಒಂದೊಂದಾಗಿ ನೀಟಾಗಿ ಎಣ್ಣೆ ಚೆನ್ನಾಗಿ ಕಾಯ್ದ ಮೇಲೆ ಜಾಮೂನ್ ಬಾಲ್ಸ್ ಏನಿದೆ ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡು ಈ ಕಡೆ ಪಾಕ ಪಾಕ ರೆಡಿಯಾಗಿರುತ್ತಲ್ವ, ಪಾಕದೊಳಗಡೆ ಜಾಮೂನ್ನ ಹಾಕಬೇಕು.
ಜಾಮೂನ್ ಕೊನೆಗೂ ರೆಡಿ ಆಯಿತು. ಬನ್ನಿ ಟೇಸ್ಟ್ ಮಾಡೋಣ ಹೇಗಿದೆ ಅಂತ. ಫಸ್ಟ್ ಟೈಮ್ ಮಾಡಿದ್ದು, ಹೇಗೆ ಬಂದಿದೆ ಅಂತ ನೋಡೋಣ. ಜಾಮೂನ್ನ ಅದನ್ನು ಸ್ವಲ್ಪ ಸಕ್ಕರೆ ಸಿರಪ್ನಲ್ಲಿ ಚೆನ್ನಾಗಿ ನೆನಿಬೇಕು. ಚೆನ್ನಾಗಿ ನೆಂದರೆ ಅದು ಇನ್ನೂ ಸಕ್ಕರೆನೆಲ್ಲ ಹೀರ್ಕೊಂಡು ಚೆನ್ನಾಗಿರುತ್ತೆ. ಅವಾಗಿಂದ ಮಾಡಿ ತಿನ್ನೋಕೆ ಹೋದರೆ ಅದು ಒಂದು ಸ್ವಲ್ಪ ಗಟ್ಟಿ ಗಟ್ಟಿ ಅನಿಸುತ್ತೆ. ಸ್ವಲ್ಪ ನೆಂದಾದ್ಮೇಲೆ ತಿಂದರೆ ಚೆನ್ನಾಗಿರುತ್ತೆ. ಇವಾಗ ನಾನು ಟೇಸ್ಟ್ ಮಾಡ್ತೀನಿ, ಹೇಗೆ ಬಂದಿದೆ ಅಂತ ನೋಡೋಣ. ನೋಡೋಕೆ ತುಂಬ ಚೆನ್ನಾಗಿದೆ, ಟೇಸ್ಟು ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಾನು ಟೇಸ್ಟ್ ಮಾಡಿ ನೋಡಿದೆ, ತುಂಬ ಅಂದರೆ ತುಂಬ ರುಚಿಯಾಗಿತ್ತು. ಬ್ರೆಡ್ ಜಾಮೂನ್ ಫಸ್ಟ್ ಟೈಮ್ ಮಾಡಿದ್ದು, ಚೆನ್ನಾಗಿದೆ ಅನಿಸ್ತು. ನೀವು ಟ್ರೈ ಮಾಡಿ, ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.